ವಂದನೆಗಳನ್ನು ಹೇಳಿ
ಹೇಳಿ.
ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಒಂದು ಮಾತು ಹೇಳ್ತಾಳೆ.
ಹೌದು ಹೌದು, ಏನ್ ಹೇಳ್ತಾರಪ್ಪ ಮಾತ?
ತಂದೆ ತೀರಿದರೆ ಶಿರವು ಹಾದಂತೆ, ತಾಯಿ ತೀರಿದರೆ ಆತ್ಮದ ಕರುಳು ಬಗೆದಂತೆ, ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ, ಪತಿವ್ರತ ಹೆಂಡತಿ ತೀರಿದರೆ ಮನೆ ನಡಗಂಬ ಮುರಿದಂತೆ, ಗಂಡನ ಆಜ್ಞೆದಾಗ ಇರ್ಲಾರದ ಸತಿ ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ, ತನ್ನ ಪತಿದೇವ ತೀರಿದರೆ ಚನ್ನಮಲ್ಲಿಕಾರ್ಜುನಯ್ಯ ನಿನ್ನ ಶಿಖರ ಉರುಳಿದಂತೆ, ನಿನ್ನ ಶಿಖರ ಉಳಿದಂತೆ.
ಹೌದು, ಹೌದು, ಹೌದು ಹೌದು, ಹೌದು, ಹೌದು ಹೌದು ಹೌದು, ಹೌದು ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಪಂಚಮಹಾಭೂತ ತತ್ವದಿಂದ ಈ ಶರೀರ ನಿರ್ಮಾಣ ಆಗ್ಯದ.
ಹೌದು.
ಈ ಶರೀರದ ಬಗ್ಗೆ ವರ್ಣನ ಮಾಡಿ ವರ್ಣನ ಮಾಡಿ ಅಕ್ಕ ಮಹಾದೇವಿ ಈ ಬಿಡಿಸ್ಯಾಳ.
ಹೌದು.
ಅದಕ್ಕೆ ಈ ಬ್ರಹ್ಮ ವೇದಿಕೆಯಲ್ಲಿ ನಮ್ಮ ಮಹಾತ್ಮರು ಅಪ್ಪವರು ಬಂದರ, ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಹೇಳಿ ವಿಷಯ ಒಂದು ಸಂತರು ಒಂದು ಶರಣರು ನಡೆದ.
ಹೇಳಿ. ಹೌದು.
ಮಾಸಿದಣ ಇಲ್ಲಿ ಎಷ್ಟು ಮಂದಿ ಕೂಡ್ಯಾರ ನೋಡು.
ಏನಾಗ್ಯದ್ರಿಪ್ಪ?
ಇಲ್ಲಿ ಇಲ್ಲಿ ಈ ಪುಣ್ಯ ಭೂಮಿಯಾಗಿ ಈ ಸದ್ದ ಈ ವೇದಿಕೆ ಮೇಲೆ ಎಷ್ಟು ಮಂದಿ ಕೂಡ್ಯಾರ.
ಹೌದು. ಹೌದು.
ನಮಗ ನಿಮಗ ಮನುಷ್ಯ ಜನ್ಮಕ್ಕೆ ವೈರಾಗ್ಯ ಬಂದದ.
ವೈರಾಗ್ಯ
ಒಂದ್ ಮೂರು ಸಾರಿ ವೈರಾಗ್ಯ ಬಂದು ಹೋಗತ್ತದ.
ಹೌದು ಹೌದು. ಯಾವಾಗ್ರಿಪ್ಪ ಅದು?
ಖರೆ ಒಮ್ಮೆ ವೈರಾಗ್ಯ ಬತ್ತಂದ್ರೆ ಹೋಗಲಾರ್ದು ವೈರಾಗ್ಯ ಇರಬೇಕು.
ಹೌದು.
ವೈರಾಗ್ಯ ಮೂರು ವೈರಾಗ್ಯ ಯಾವುವು?
ಯಾವ?
ಒಂದು ಪ್ರಸೂತಿ ವೈರಾಗ್ಯ, ಎರಡನೇದು ಪುರಾಣ ವೈರಾಗ್ಯ, ಮೂರನೇದು ಸ್ಮಶಾನ ವೈರಾಗ್ಯ.
ಹೌದು. ಹೌದು. ಹೌದು ಹೌದು.
ಪ್ರಸೂತಿ ವೈರಾಗ್ಯ ಅಂದ್ರೆ ಏನು?
ಏನು?
ಹೆಣ್ಮಗಳದು ಬಾಣಿತನ ಆಗುತ್ತದ ಡಿಲಿವರಿ ಆಗುವೊಳಗ.
ಹೌದು.
ಆಕೆ ಏನತ್ತಾಳ? ಎಂದೆಂದಿಗೂ ಮಕ್ಕಳು ಹಡಿಬಾರ್ದ ಯವ್ವ ತಳಕಿ.
ಹೌದು ಹೌದು.
ಸಾವಿರ ಚೇಳ ಮೈಗೆ ಕಡ್ದಂಗ ತ್ರಾಸ ಆಗುತ್ತದ.
ಹೌದು.
ಬಾಣತನ ಆಗುವಾಗ ಇನ್ನು ಮಕ್ಕಳೇ ಬ್ಯಾಡೇ ಬ್ಯಾಡ ಅಂತೇಳಿ ಹೆಣ್ಮಗಳು ಅತ್ತಾಳ. ಆವಾಗ ಅವಾಗ ವೈರಾಗ್ಯ ಬಂದದಕ್ಕಿಗೆ.
ಹೌದು. ಬಂದದ.
ಖರೆ ಕೂಸ ಧರಣಿಗೆ ಬಂದ ಬಳಕ ಆ ಕೂಸಿನ ಮ್ಯಾಗ ಹಂಬಲ್ ಹೋಗುತ್ತದ. ಹಿಂದ ಎಟ್ಟು ತ್ರಾಸ ಆಗ್ಯದ ಮರಿತಾಳಕಿ.
ಹೌದು.
ಹಿಂದ ಕೂಸಿಗೆ ನೋಡಕಿ ಎಟ್ಟು ತ್ರಾಸ ಆಗಿತ್ತು ಅದು ತರಕಾರಿ ಅದ.
ಹೌದು.
ಕೂಸಿಗೆ ನೋಡಿ ದಿನ ಕಳೆಯುವಾಗ ಮುಂದೆ ಕೆಲವು ದಿನ ಗಂಡ ನೋಡ್ಲಿಕ್ಕೆ ಬರ್ಲಾರ್ದ ಕಾಲಾಗ ಕೂಸಿನ ಮ್ಯಾಗಿಂದ ಮೋಹ ಕಮ್ಮಾಗಿ ಗಂಡನ ಮ್ಯಾಗ ಮೋಹ ಮಾಡ್ತಾಳ.
ಹೌದು.
ನನ್ನ ಕೂಸಿಗೆ ನನ್ನ ಗಂಡ ನೋಡ್ಲಿಕ್ಕೆ ಯಾಕೆ ಬರ್ಲಾಗ್ಯಾನ ಅಂತೇಳಿ ಗಂಡನ ಮ್ಯಾಗ ಮೋಹ ಹೊಕ್ಕದ.
ಹೌದು.
ವೈರಾಗಿ ಬಂದು ಹೋಯ್ತಿರ್ಲಿ, ಕೊನೆ ತಕ ಉಳ್ದದೇನು ಅಂದಕ್ಕಿನೇ ಅದಾಳ.
ಹೋಯ್ತು. ಇಲ್ಲ. ಹೌದು.
ಸಾಕಿನ ಒಟ್ಟು ಮಕ್ಕಳು ಬ್ಯಾಡ ಅಂದಕ್ಕೆ ಅದಾಳ. ಬಿಟ್ಟಾಳ?
ಇಲ್ಲ.
ಬಿಟ್ಟಿಲ್ಲ. ವೈರಾಗ್ಯ ಬಂದು ಹೋಗ್ಯದದು.
ಹೌದು.
ಪುರಾಣ ವೈರಾಗ್ಯ.
ರಾಮಲಿಂಗ ಮುತ್ತನ ಗುಡಿಯಾಗ, ಬೀರದೇವ್ರ ಗುಡಿಯಾಗ ಪುರಾಣ ಹಸ್ತ್ರಿ ಶ್ರಾವಣ ತಿಂಗಳದಾಗ.
ಹೌದು.
ಪುರಾಣ ಕೇಳುವಾಗ ಅನ ಅನಿಸ್ತದೆ ನಿಮಗೆ ಇದೆಲ್ಲ ಸಂಸಾರ ಸುಳ್ಳದಂತೇಳಿ.
ಹೌದು ಹೌದು.
ಅವ್ರ ಮಹಾತ್ಮರು ಹೇಳ್ತಾರ, ಹೇಳುದು ನೀವು ಕೇಳಿ ಇದೆಲ್ಲ ಸಂಸಾರ ಸುಳ್ಳದಂತೇಳಿ ನಿಮ್ಗೆ ಅನಿಸ್ಯಾದ
ಪಾರಮಾರ್ಥ ಮಾಡ್ಬೇಕನ್ನಿಸ್ತದ.
ಅನಿಸ್ತದ.
ಹೌದು.
ಪುರಾಣ ಮುಗೀತಂದ್ರೆ ಯಾರ ಮನೆ ಕಡೆ ಹೊಂಟ್ರ ನಿಂದ್ರ ಗಾಡಿ ನೈಟ್ ಬರ್ತತ್ತೇವೆ, ಮನಿಗೆ ಹೋಗ ನಾವು ಹೇಳೋದು ತರ್ಕಾರ್ತೇವು.
ಹೌದು. ಹೌದು.
ಇದು ಪುರಾಣ ವೈರಾಗ್ಯ.
ಹೌದು.
ಇನ್ನ ಸ್ಮಶಾನ ವೈರಾಗ್ಯವದು.
ಯಾವದು?
ಈಗ ಇಟ್ಟ ಎಲ್ಲ ಮಂದಿ ಕೂಡಿದೆವು.
ಹೌದು.
ಒಬ್ಬ ಗಳೂರಿಗಾಗಿ ತೀರ್ಕೊಂಡಾನ, ಅವನಿಗೆ ಮಣ್ಣು ಕುಡ್ಲಕ್ಕ ಎಲ್ಲಾರು ಹೋಗಿದೆವು.
ಹೌದು. ಹೌದು.
ಹೋದ ಬಳಕಲ್ಲಿ ಕೂತ್ ಏನತ್ತೇವ್ರಿ, ಏ ಏನು ಮಾಡಿದ್ರೆ ಏನಿಲ್ಲ, ಎಲ್ಲ ಸುಳ್ಳದು.
ಏನತ್ತಾರ? ಅಂತ ಚಲೋ ಮನುಷ್ಯ ಇದ್ದ.
ಇಲ್ಲ ಒಮ್ಮೆ ಹುಟ್ಟದಂದ್ರೆ ಒಮ್ಮೆ ಹೋಗೋದ, ಎಟ್ಟು ಗಳಿಸಿದ್ರೆ ಏನದ, ಎಲ್ಲ ಸುಳ್ಳದ ಅತ್ತೇವು ಅಂದಿದ್ದೇವಿಲ್ಲ.
ಹೌದು. ಹೌದು. ಹೌದು.
ಅವನಿಗೆ ಮಣ್ಣು ಕೊಟ್ಟು ಮತ್ತೆ ಮನೆಗೆ ಹೋಗಿದೆವು, ಮನೆ ಬಿಟ್ಟಿದೆವು,
ಇಲ್ಲ.
ಮತ್ತೆ ಹೊಲಕ್ಕೆ ನೀರು ಉಡಿಸ್ತೇವೆ. ಇಟ್ಟು ತಿಳಿದಂದ್ರೂ ತೆಪ್ಸ್ಯದ ನಮಗೆ.
ಹೌದು.
ಖರೆ ಭೂಮಿ ಮ್ಯಾಗ ಒಂದು ಇಬ್ಬರಿಗೆ ವೈರಾಗ್ಯ ಬಂದ ಬಳಕ ಹೊಳ್ಳಿ ಹೋಗಿಲತ್ತ.
ಹೌದು ಹೌದು. ಯಾರಿಗಿರಿಪ್ಪ ಅದು?
ಹನ್ನೆರಡನೇ ಶತಮಾನದಾಗ ವೈರಾಗ್ಯ ನಿಧಿ ತಿಳಿ ಕರೆದ್ರು ಅಕ್ಕ ಮಹಾದೇವಿ.
ಹೌದು.
ಅಕ್ಕ ಮಹಾದೇವಿ ಒಮ್ಮೆ ವೈರಾಗ್ಯ ತೊಟ್ಟಕ್ಕೆ ಹೊಳ್ಳಿ ವೈರಾಗ್ಯ ಹೋಗಿಲ್ಲಕ್ಕಿನ್ನ.
ಹೌದು ಹೌದು.
ಇವಳು ಒಬ್ಬಳು ಮಧ್ಯರಾತ್ರಿಯಾಗೆ ವೈರಾಗ್ಯ ತಾಳಿ ತನ್ನ ಮಗನ ರೂಪ ನೋಡಲಾರದೆ ಹೋದ ನಿದ್ದೆಗಣಗಿ ಎದ್ದು ಗೌತಮ ಬುದ್ಧರು ಇವರು ವೈರಾಗ್ಯ ತೊಟ್ಟವರು ಹೊಳ್ಳಿ ಮನೆಗೆ ಬಂದಿಲ್ಲ.
ಹೌದು ಹೌದು ಹೌದು.
ಇದು ವೈರಾಗ್ಯ.
ಹೌದು.
ಇದು ಏನತ್ತಾರ?
ವೈರಾಗ್ಯ.
ವೈರಾಗ್ಯ. ಯಾಕಂದ್ರ ಭರ್ತೃಹರಿ ಅಂತೇಳಿ ಒಬ್ಬ ರಾಜ ಆಗಿ ಹೋದ ಭೂಮಿ ಮ್ಯಾಗ, ನಮ್ಮ ಭಾರತದ ಪುಣ್ಯ ಭೂಮಿ ಮ್ಯಾಗ ರಾಜ ಭರ್ತೃಹರಿ ಅವನ ಹೆಸರ.
ಹೌದು. ಹೌದು.
ನವನಾತ್ರದಾಗ ಗೋರಖನಾಥ ಅವನಿಗೆ ಒಂದು ಹಣ್ಣು ಕೊಟ್ಟಿದ್ದ, ಸೇಬು ಹಣ್ಣ.
ಹೌದು. ಹೌದು.
ತನ್ನ ಜೋಳಿಗೆ ಅಂದು ಗೋರ ಯಾರಿಗೆ ಕೊಟ್ಟಿದ್ದ? ಭರ್ತೃಹರಿ ರಾಜ ಕೊಟ್ಟ.
ಹೌದು.
ಓ ರಾಜರ, ನೀವು ಅಕ್ಕಲು ಕೊಡಂತ ತಾಲೂಕನೇ ಆಳ್ತೀರಿ, ನಿಮ್ಮ ರಾಜವನ್ನ ತಂದ ಎಲ್ಲ ಪ್ರಜೆಗಳು ಸುಖಿ ಅದಾವ.
ಹೌದು. ಹೌದು.
ಇದು ಹಣ್ಣು ತಿಂದ್ರ ನಿಮಗೆ ವಯಸ್ಸು ಮುಪ್ಪಾಗಂಗಿಲ್ಲ,
ಹ್ಯಾಂಗಿರ್ತೀರಿ ಹಂಗೆ ಇರ್ತೀರಿ.
ನಿನ್ನ ಶರೀರ ನಿಮ್ಮದು ಏನು ರೂಪದ ರೂಪದ ಕಾಂತಿ ಬದಲಾಗಂಗಿಲ್ಲ.
ಹೌದು.
ಒಟ್ಟು ನಿಮ್ಗೆ ಇದು ನೀವು ಹ್ಯಾಂಗಿದ್ರೆ ಹಂಗೆ ಉಳಿತೀರಿ, ಇದು ಹಣ್ಣು ತಿನ್ರಿ ಅಂತೇಳಿ ಗೋರಖನಾಥ ಯಾರಿಗೆ ಕೊಟ್ಟ? ರಾಜ ಭರ್ತೃಹರಿಗೆ ಕೊಟ್ಟ.
ಹೌದು.
ಭರ್ತೃಹರಿ ಅದು ಅವ್ರ ಕೈ ಸಿಗುತ್ತೆ, ಭರ್ತಾರಾಗ್ಯದ ಅದು.
ಹೌದು. ಹೌದು.
ಅದು ಭರ್ತಾರ ಅಲ್ಲ, ಭರ್ತೃಹರಿ.
ಹೌದು ಹೌದು. ಇರ್ಲಿ.
ಭರ್ತೃಹರಿ ಏನು ಮಾಡ್ದ? ಹಣ್ಣು ತಗೊಂಡು ವಿಚಾರ ಮಾಡ್ದ, ಇದು ಹಣ್ಣು ನಾ ತಿನ್ನಬೇಡ್ದಂದ.
ಹೌದು. ಹೌದು.
ನವನಾತ್ರದಾಗ ಗೋರಖನಾಥರು ಕೊಟ್ಟಾರ ಹಣ್ಣ, ಇದು ಹಣ್ಣು ತಿಂದ್ರ ನಾ ಒಟ್ಟು ಮುಪ್ಪಾಗಲ್ಲ ಅಂತೇಳಿ ನನಗೆ ಕೊಟ್ಟಾರ.
ಹೌದು. ಹೌದು.
ಮಾರಿ ಮ್ಯಾಗ ಲಕ್ಷಣ ಮುಖ ಹೊಡೆದಂಗೆ ಹೊಳಿತದ, ಇದು ನಾ ತಿನ್ನಬಾರ್ದು, ನನ್ನ ಮನಿ ಒಳಗೆ ನನ್ನ ಪಟ್ಟದ ರಾಣಿ ಅದಾಳ, ನನ್ನ ಹೆಂಡತಿಗೆ ಕೊಡಬೇಕಂದ.
ಹೌದು. ಹೌದು ಹೌದು.
ನಾ ಹೆಂಡತಿಗೆ ಮುಪ್ಪಾಗಬಾರ್ದಕ್ಕಿ.
ಹೌದು.
ಅಕ್ಕಿನ ರೂಪ ನೋಡಿದ್ರೆ ದೇವಲೋಕದ ರಂಭ ನೋಡ್ದಂಗದ.
ಹೌದು.
ಏ ತಮ್ಮ, ದೇವಲೋಕದಾಗ ರಂಭ ನೋಡಿದಾಗ ನನ್ನ ಹೆಂಡತಿ ಅದಾಳ, ಅಕ್ಕಿಗೆ ಕುಡಿಬೇಕಂತೇಳಿ ಒಯ್ದು ಅಕ್ಕಿಗೆ ಕೊಟ್ಟ.
ಹೌದು. ಹೌದು.
ರಾಣಿ ತಗೊಂಡ್ರು ಹಣ್ಣು ರಾಣಿನೂ ತಿನ್ಲಿಲ್ರಿ.
ಹೌದು.
ಏನ್ ಮಾಡ್ದಳಕ್ಕಿ, ಅವ್ರ ರಾಜವಾಡಿ ಒಳಗ ಆನಿ ಕುದುರಿ ಒಂಟಿಗೆ ಮೆವ್ವ ನೀರ ಮಾಡವ ಮತ್ತು ಅದ್ರ ಮೈ ತೊಳಿಲಿಕ್ಕೆ ನೀರು ಕುಡಿಸ್ಲಿಕ್ಕೆ ಯಾನು ಮೌಟಗಾರತಿ ಅದ ನೋಡ್ರಿ.
ಹೌದು.
ಆನಿಗೆ ಮೈ ತೊಳಿಲಿಕ್ಕೆ ನೀರು ಕುಡಿಸ್ಲಿಕ್ಕೆ ಒಬ್ಬ ಕೌಲಗಾರ ಇರ್ತಾನ.
ಹೌದು.
ಅವನಿಗೆ ಮೌಟಗಾರ ಅಂತೇಳಿ ಕರೀತಾರ.
ಹೌದು.
ಅವನ ಮ್ಯಾಗ ರಾಣಿದು ಮನಸ್ಸಿತ್ತು.
ಹೌದು.
ಈ ಭರ್ತೃಹರಿ ರಾಜನ ಹೆಂಡತಿದ ಮನಸ್ಸಿತ್ತು ಅವನ ಮ್ಯಾಗ.
ಹೌದು.
ಇದು ಅವನಿಗೆ ಕುಡಿಬೇಕು, ನಾ ತಿನ್ನಬಾರದಂದಳಕ್ಕಿ.
ಹೌದು.
ಹಣ್ಣು ಒಯ್ದು ಅವನಿಗೆ ಕೊಟ್ಟಳು. ಅವ ವಿಚಾರ ಮಾಡ್ದ. ಅವ ಅಕ್ಕಲ್ ಕೊಟ್ಟಂತ ಊರಾಗ ಒಬ್ಬಾಕಿ ವೇಷಿ ಇದ್ದಳು.
ಹೌದು.
ಒಬ್ಬಾಕಿ ಕೆಟ್ಟ ಕೆಲಸ ಮಾಡಂತ ವೇಷಿ ಇದ್ದಳು.
ಹೌದು.
ಅಕ್ಕಿನ ಸಂಗಟ ಇವನ ಸಂಗಿತ್ರಿ.
ಹೌದು.
ರಾಜಾಗ ಕಣ್ಣು ಮರಿ ಆಗಿ ಕಣ್ಣು ಮರಿ ಆಗಿ ತಿಂಗಳಿಗೆ ಒಮ್ಮಕ್ಕಿನ ಬರಿ ಹೋಗಿ ಬರ್ತಿದ್ದಿವ.
ಹೌದು.
ಇದು ಅಕ್ಕಿಗೆ ಕುಡಿಬೇಕಂದವ.
ಹೌದು. ಹೌದು.
ಅಕ್ಕಿ ನೋಡಿದ್ರೆ ಎಷ್ಟು ಚಂದಳ, ಅಕ್ಕಿ ಒಟ್ಟು ಮುಪ್ಪಾಗಬಾರ್ದು, ಅಕ್ಕಿಗೆ ಕುಡಿಬೇಕಂತೇಳಿ ಹಣ್ಣು ಒಯ್ದು ಅಕ್ಕಿಗೆ ಕೊಟ್ಟ.
ಹೌದು.
ಅಕ್ಕಿ ವೇಷಿ ವಿಚಾರ ಮಾಡಿದಳು, ನನ್ನಿಂದ ಅಕ್ಕಲಕೋಟ ತಾಲೂಕಲ್ಲ ಸೋಲಾಪುರ ಜಿಲ್ಲಾ ಹಾಳಾಗ್ಯದ.
ಹೌದು.
ಇದನ್ನ ಹಣ್ಣು ತಿಂದಂದ್ರ ನನಗೆ ಮುಪ್ಪಿಲ್ಲ ಅಂತೇಳಿ ಹೇಳಿ ನನಗೆ ಕೊಟ್ಟಾನ.
ಹೌದು.
ಇಡೀ ಭಾರತ ಹಾಳಾಗುತ್ತದ ನಾ ಹಿಂಗೆ ಉಳ್ದಂದ್ರ.
ಹೌದು.
ಇದು ಹಣ್ಣು ನಾ ತಿನ್ನಬಾರದು. ಅಕ್ಕಲಕೋಟದಾಗ ಭರ್ತೃಹರಿ ರಾಜ ಅಂತೇಳಿ ದೊಡ್ಡ ರಾಜ ಯಾರ, ಆ ರಾಜಾಗೆ ಕುಡಿಬೇಕಂತೆ ಹಣ್ಣು ಮತ್ತೆ ಅವನಿಗೆ ಬತ್ರಿ.
ಹೌದು. ಹೌದು. ಹೌದು.
ಹಣ್ಣ ಎಲ್ಲ ಕಡೆ ತಿರುಗಿ ಯಾರ ಬಳಿ ಬತ್ತು?
ಹಳ್ಳಿ ಅವನ ಕಡೆ ಬತ್ತು, ರಾಜನ ಕಡೆ.
ರಾಜ ಭರ್ತೃಹರಿನ ಬಲ್ಲೆ ಬತ್ತು.
ಹೌದು.
ರಾಜ ಭರ್ತೃಹರಿ ಹಣ್ಣ ತಗೊಂಡ ನೋಡ್ದ, ತಿರುವ್ಯಾಡಿ ನೋಡ್ದ, ಇದು ಹಣ್ಣ ನನ್ನ ಕೈಯಂದೆ ಹೋಗ್ಯದಂದ.
ಹೌದು. ಹೌದು.
ಇದು ಹಣ್ಣ
ನನ್ನ ಕೈಯಿಂದ ಹೋಗ್ಯದ.
ಇದು ಅಲ್ಲಿ ಹ್ಯಾಂಗ ಹೋಯ್ತಂತೇಳಿ ಆಕಿಗೆ ಕರೆದು ಕೇಳ್ತಾನೆ, ಏ ತಂಗಿ, ಇದು ಹಣ್ಣು ನಿನ್ನ ಬಳಿ ಯಾರು ಕೊಟ್ಟರ ಹೇಳು, ಇಲ್ಲದ್ರೆ ನಿನ್ನ ಗಲ್ಲ ಶಿಕ್ಷೆ ಮಾಡ್ತ.
ಹೌದು. ಹೌದು.
ಅವ ಅಂದ, ಯಪ್ಪ ನಿಮ್ಮ ರಾಜವಾಡಿ ಒಳಗ ಆನಿದ ರಕ್ಷಣೆ ಮಾಡೋ ಒಬ್ಬ ಮೌಟಗಾರನ.
ಹೌದು.
ಅವ ತಿಂಗಳಿಗೆ ಒಮ್ಮೊಮ್ಮ ನನ್ನ ಬಲಿ ಬರ್ತಾನ, ನನ್ನ ಸಂಘ ಮಾಡ್ತಾನವ.
ಹೌದು.
ನನ್ನ ಮ್ಯಾಗ ಮನಸ್ಸಿದ್ದದಕ್ಕಾಗಿ ಹಣ್ಣು ನನಗೆ ಕೊಟ್ಟಾನ.
ಹೌದು.
ಹಣ್ಣು ನಾ ತಿಂದಿಲ್ಲ, ನಿಮಗೆ ಕೊಟ್ಟಿದ್ದಂದ್ರು.
ಹೌದು.
ಹೋಗ್ನಿ ಅಂದ.
ಹೌದು.
ಅವನಿಗೆ ಕರೆಸ್ತಾನ, ಏ ಮಗನ ನಿನ್ನ ಬಲಿ ಹಣ್ಣು ಹೆಂಗೆ ಬತ್ತು ಹೇಳ್ತೀಯ ಇಲ್ಲ?
ಹೌದು.
ಇವ ಅಂದ, ರಾಣಿಯವ್ರ ಮನಸ್ಸು ನನ್ನ ಮ್ಯಾಗ ಇದ್ದದಕ್ಕಾಗಿ ನನಗೆ ಕೊಟ್ಟಾರ.
ಹೌದು.
ಅವಾಗ ಅವನಿಗೆ ಬ್ರಹ್ಮಜ್ಞಾನ ಇತ್ತು.
ಹೌದು.
ಇದೆಲ್ಲ ಜಗತ್ತದಾಗ ಸುಳ್ಳದಂದ.
ಹೌದು.
ಹಣ್ಣ ತನ್ನ ರಾಜ ಸಿಂಹಾಸನ ಮ್ಯಾಗ ಇಟ್ಟ, ಅದೇ ರಾಜಬಾಗಲ ಹೊಸ್ತಿಲ ದಾಟಿ ಹೋದ. ಜಗತ್ತದಾಗ ಭರ್ತೃಹರಿ ಅಂತೇಳಿ ದೊಡ್ಡ ಶರಣರಾಗಿ ಹೋದ್ರು ಅವರೇ.
ಹೌದು. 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 ಹೌದು.
ಇದು ವೈರಾಗ್ಯ.
ಹೌದಾ?
ಇದೇನು ಇದು ವೈರಾಗ್ಯ.
ವೈರಾಗ್ಯ.
ಹಿಂಗ ವೈರಾಗ್ಯ ನಮಗೆ ಯಾರಿಗೆ ಬರಂಗಿಲ್ಲ.
ಏಹೇ.
ಬರ್ತದತ್ರಿ? ಬರಂಗಿಲ್ಲ. ಕ್ಷಣಿಕ್ ಬರ್ತದ. ಕ್ಷಣಿಕ್ ಮನಿ ಒಳಗೆ ಅಂತ ಘಟನೆ ಆದ ಬಳಿಕ ಬರ್ತದ.
ಹೌದು.
ನಮ್ಮ ಹೊಟ್ಟಿಲಿ ಹುಟ್ಟಿದ ಮಗಾರೆ ಸತ್ತಿರಬೇಕು, ಅತಿ ಪ್ರೇಮ ಇದ್ದಂತ ನಮ್ಮ ತಂಗಿಯರಿ ತೀರಿರಬೇಕು, ಅಥವಾ ನಮ್ಮ ತಾಯಿ ತಂದೆಯರಿ ತೀರದ ಬಳಿಕ ಇದೆಲ್ಲ ಸುಳ್ಳದ ತಿಳಿ ವೈರಾಗ್ಯ ಬರ್ತದ.
ಹೌದು. ಹೌದು. ಹೌದು.
ಏನು ಮಾಡಿದ್ರೆ ಏನು ಇಲ್ಲ ತಿಳಿ ಅನಿಸ್ತದ.
ಹೌದು.
ಖರೆ ಮೂರ ದಿನದಾಗೆಲ್ಲ ತರ್ಕ ಹಾರತದ. ಇದು ವೈರಾಗ್ಯ ಅಲ್ಲ.
ಹೌದು ಹೌದು.
ಇದು ವೈರಾಗ್ಯ ಅಲ್ಲ.
ಇದು ವೈರಾಗ್ಯ ಅಲ್ಲ, ಹೌದು.
ಅದಕ್ಕೆ ಶರಣರ ಲೀಲಾ ರಾಯಪ್ಪ ಮಾಸ್ತರ ಎಟ್ಟು ಹೇಳಿದ್ರು ಕಮ್ಮದ.
ಹೌದು.
ಶರಣರ ಲೀಲಾ
ಎಷ್ಟು ಹೇಳಿದ್ರು ಕಮ್ಮದ.
ಯಾಕಂದ್ರೆ ಇದು ಇರ್ಲಿ, ಇದು ಮತ್ತೆ ಹೇಳುನು, ಅವ್ರ ಕಡೆ ಬರೋನು.
ಹೌದು. ಹೌದು.
ನಾವೊಂದು ಎರಡು ಮಾತು ಕೇಳಿದ್ವಿ.
ಹೌದು.
ಮೂರು ಪಟ್ಟಾದ ಬಳಿಕ ಶಿಷ್ಯ ಬೆಟ್ಟಿಗೆ ಬರ್ತಾನ ನಾನ, ನೀ ಯಾಕ ಗೋಡಿಗೆರೆ ಗುಡ್ಡಕ್ಕೆ ಹೋಗಿ ತಪ್ಪ ಮಾಡದಿ?
ಹೌದು ಹೌದು.
ಅದಕ್ಕೊಂದು ಬ್ಯಾರೇನೆ ಹೇಳ್ದ.
ಹೇಳಿದ್ರು.
ಮುಂದೆ ನಾ ಏನ ಕೇಳ್ದ, ಪರಿಪರಿದಿಂದ ಕಾಡಿದಿ.
ಹೌದು.
ಮಹಾಳಿಂಗರಾಯ ಮುತ್ಯ ಹುಲಿ ಗುಡ್ಡಕ್ಕೆ ಹೋಗಿ ಹುಲಿ ಹಾಲ ತರಬೇಕಂದ್ರ ಬಂಗಾರ ಪಾತ್ರಿ, ಆ ಬಂಗಾರ ಗಿಂಡಿ ಕೊಟ್ಟವ್ರು ಯಾರತ್ತೆ ಕೇಳೋಣ, ನೀನೇ ಹೇಳಲ್ಲದು ಅಂದ್ರು ಅವರು.
ಹೌದು. ಹೌದು.
ಒಮ್ಮ ಕನಬಾಯಿ ಅಂತ ಹೇಳ್ದ, ಒಮ್ಮೆ ಆನಂದ ಇದ್ರಾಗೆ ನಿಂದಿರುತ್ತೆ ಅಂತೇಳಿ ಹೇಳ್ದವ್ರು ಯಾರತ್ತ? ನಾನು ನಿನಗೆ ಮೊದಲು ಅದೇ ಕೇಳಿದೆ. ಇದು ಹೆಂಗಾಗ್ತದ ರಾಯಪ್ಪ ಮಾಸ್ತರ?
ಹೆಂಗಾಗ್ತದ?
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯುವಾಗ ತಿಳಿಯುವುದಿಲ್ಲ.
ಹೌದಾ?
ಎತ್ತಿಗೆ ಒಪ್ಪ ಕರುಣೆ ಹಬ್ಬ, ಕತ್ತಿಗೆ ಒಪ್ಪಲ್ಲ.
ಹೌದು ಹೌದು ಹೌದು.
ಎತ್ತ ಮಾಡೋದು ಕೆಲಸ ಬೇರೆ, ಕತ್ತಿ ಮಾಡೋದು ಕೆಲಸ ಬೇರೆ.
ಹೌದು.
ಕಾರುಣ್ಯ ಹಬ್ಬ ಎತ್ತಿಗೆ ಶೃಂಗಾರದ, ಕತ್ತಿಗೆ ಇಲ್ಲದು.
ಹೌದು.
ರಾಯಪ್ಪ ಮಾಸ್ತರ ಏನು ನಾ ಮಾತಾಡ್ತ ಅದು ಪಥಪೂರ್ಣದಾಗ ಜ್ಞಾನ ಇರಬೇಕು ನಿನಗೆ.
ಹೌದು.
ಬಂಗಾರ ಗಿಂಡಿ ಒಳಗೆ ಹಾಲ ನಿಂದಿರ್ತವ, ಇನ್ನೊಂದು ಗಿಂಡಿ ಒಳಗೆ ತೂತು ಬೀಳ್ತದ, ಹಾಲ ನಿಂದ್ರಂಗಿಲ್ಲ ಅಂತೇಳಿ ಸಿದ್ಧ ಮಾಳಿಂಗರಾಯಿಗೆ ಹೇಳದವರು ಸಿದ್ಧ ಮಾಳಿಂಗರಾಯನ ಗುರು ಇದ್ದ ಲಿಂಗ ಬೀರದೇವರು ಹೇಳ್ಯಾನ.
ಹೌದು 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 ಹೌದು.
ಮಾಳಪ್ಪ, ಈ ಬಂಗಾರ ಗಿಂಡಿನೇ ಒಯ್ಬೇಕಾಗ್ಯದ ನೀ.
ಹೌದು.
ನಿನಗೆ ಮತ್ತೊಂದು ಯಾವುದು ಅದ್ರೊಳಗೆ ಹುಲಿ ಗಿ ಹುಲಿ ಹಾಲ ನಿಂದ್ರಂಗಿಲ್ಲ, ಬಂಗಾರ ಗಿಂಡಿ ಒಯ್ ಅಂದನ. ಕನಬಾಯಿ ಕೊಟ್ಟಾಳ ಅಂತ ಹೇಳಿದ್ರು. ಕನಬಾಯಿ ದೊಡ್ಡ ರಾಜ ರಾಜರ ಮನತನ.
ಹೌದು.
ಆ ಕನಬಾಯಿ ಹ್ಯಾಂಗ ಕೊಡ್ತಾಳ್ರಿ? ಚಂದನಗಿರದ ಅರಸ ಭೂಪಾಲನ ಮಗ ಸಿದ್ಧ ಲಿಂಗ ಬೀರದೇವ್ರ ಮುತ್ತೆ ಇದ್ದ. ಬೀರದೇವ್ರ ಮುತ್ಯನೇ ಮಹಾಲಿಂಗರಾಯನ ಕೈಯಾಗ ಬಂಗಾರ ಪಾತ್ರೆ ಕೊಟ್ಟು ಹಚ್ಚುಟ್ಟೆನ. ಯಾರಿಗಾರ ಹೇಳಿ ಹಿಂಗೆ ಹೇಳ್ಕೊತ ಹೋಗ್ಬೇಡ.
ಹೌದು.
ಬೀರದೇವ್ರ ಮುತ್ಯ ರಾಜಮನತನದವ್ರು ಅವರು.
ಹೌದು.
ಬೀರದೇವ್ರ ಮುತ್ಯ ಮಹಾಲಿಂಗರಾಯ ಮುತ್ಯಾಗ ಬಂಗಾರ ಪಾತ್ರೆ ಕೊಟ್ಟನ. ಕನಬಾಯಿ ಆ ಬಾಯಿ ಈ ಬಾಯಿ ಅಂತ ಮತ್ತೆಲ್ಲರೂ ಹೇಳ್ಕೊತ ಹೋಗಿರಿ. ಸಿದ್ಧಟಿಗೆ ತಪ್ಪ ಮಾತಾಡಬೇಡ, ಇದ್ದ ವಿಷಯ ಇದ್ದಂಗೆ ಮಾತಾಡೋದು.
ಹೌದು.
ಹೌದಲ್ಲ?
ಹೌದು.
ಮತ್ತ ವಿಷಯ ನಾ ಏನ ಕೇಳಿದ ನೋಡು, ಆ ವಿಷಯ ಅಲ್ಲೇ ಅಲ್ಲೇ ಬಿಡುದು.
ಹೌದು ಹೌದು.
ವಿಷಯ ಅಲ್ಲೇ ಬಿಡುದು.
ಹೌದು.
ಅದಕ್ಕೆ ಜ್ಞಾನ ಅನ್ನಂಗಿಲ್ಲ ರಾಯಪ್ಪ ಮಾಸ್ತರ.
ಹೌದು.
ವಿಷಯ ಹೌದನಗ ನಾ ಕೇಳದವ್ರಿಗೆ ಹುಲಜಂತ್ಯಾಗ ಮಹಾಳಿಂಗರಾಯ ಮುತ್ಯಾಗ ಮುಂಡಾಸ, ಮಹಾಳಿಂಗರಾಯ ಮುತ್ಯಾಗ ನಿನಗೆ ತಂದು ನಾವು ಮುಂಡಾಸ ಮಾಡ್ತೀವಿ ಅಂತೇಳಿ ಮೊದಲೇ ಹೇಳ್ಯಾರ ಶಿವಪಾರ್ವತಿಯವರು.
ಹೌದು.
ಅಲ್ಲಿ ಬನ್ನಿ ಗಿಡಕ್ಕೆ ಯಾಕೆ ಸುತ್ತದಂದ್ರ ಮಹಾಳಿಂಗರಾಯ ಮುತ್ಯಾಗ ಹೇಳದ್ರತ್ತ ಯಾರತ್ತ ಶಿವಪಾರ್ವತಿಯವರು, ನೀ ಲಿಂಗಾಯಕ್ಕೆ ಯಾವಾಗ ಧ್ಯೇಯ ಬಿಡ್ತಿ ಅವಾಗ ನಿನಗೆ ಸುತ್ತಿ ಅಲ್ಲಿ ತನ ಬನ್ನಿ ಗಿಡಕ್ಕೆ ಸುತ್ತಂತ ಹೇಳ್ಯಾರ.
ಹೌದು ಹೌದು.
ಏನು ಹೇಳಗತ್ತಿದ ವಿಷಯ? ನೀ ಹಿಂಗೆ ಅಡಿಕೆ ಮಾಡವ?
ಹೌದಾ?
ಗಳೂರಿಗಾಗ ಒಂಬತ್ತು ವರ್ಷ ಹಿಂಗೆ ಕರ್ಸಿರಿ ನೀವು ಇವ್ರಿಗೆ.
ಹೌದು ಹೌದು.
ಹಾ, ಒಂಬತ್ತು ವರ್ಷ ಹಿಂಗೆ ಹಾಡಿಕೆ ಮಾಡುವ ಇವ.
ಹೌದಾ?
ನಾ ನಿನಗೇನು ಕೇಳಿದ ಶಿವ ಪಾರ್ವತಿಯರ ಶಿವ ನೀ ಮಾಡಿದಿಲ್ಲ?
ಹೌದು.
ನಿನಗ ಮುಂಡಾಸ್ ತರ್ತಂದಾರ ಅವರು.
ಹೌದು.
ಬನ್ನಿ ಗಿಡಕ್ಕೆ ಮುಂಡಾಸ್ ಯಾಕೆ ಆಗತ್ತದ? ಮೊದಲು ಬನ್ನಿ ಗಿಡಕ್ಕಾಗಿ ನಿನಗ ಮುಂಡಾಸ್ ಆಗತ್ತದ.
ಹೌದು.
ಇಲ್ಲತ್ತ ನೀವು ಇನ್ನ ಮುತ್ತೆ ಜೀವಂತಿದ್ದತ್ತ ಮಾಳಿಂಗರಾಯ ಮುತ್ತೆ ಧ್ಯೇಯ ಬಿಟ್ಟು ಬಳಕ ನಿನ್ನ ಗುಡಿ ಆಗತ್ತದ, ಆಳ ಗುಡಿಗೆ ಸುತ್ತ ಹಿಂಗೆ ಹಿಂಗೆ ಯಾರು ಹೇಳ್ಯಾರ?
ಇವ್ರ ಪ್ರಶ್ನೆ ಕೇಳ್ರಿ ಹಂಗ.
ಹ್ಯಾಂಗ್ರಿ? ಹಣಿ ಒಂದು ಧಮ್ಮದ ಕಲ್ಲರ್ ತೋರಿ ತಲೆಗೆ ಹೊಡ್ಕೋತ ನಾನೇ.
ಏ ತಲೆ ಮನಗಡೆ ಓಡಿಸ್ಯಾರಿಪ್ಪ.
ಶಾಣೆ ರಾಯಪ್ಪ ಮಾಸ್ತರ್, ಶಾಣೆ ರಾಯಪ್ಪ ಮಾಸ್ತರ್ ನೀವು ತಂದಿರಿ ಕರೆ ಗಡಿಗೆ ಸುಟ್ಟಿಲ್ಲ. ನನ್ನ ಸಂಗಟ ಮಾತಾಡ್ಬೇಕಂದ್ರೆ ಬಹಳ ಚೊಡ್ಡಿ ಬಿಗುತ್ತ ಬೇಕು.
ಹೌದು.
ಟೀಕಾ ಸರ
ನೋಡ್ರಿ ರಾಯಪ್ಪ ಮಾಸ್ತರ್, ನೀ ಬೇಡ, ನಿನ್ನ ಗುರುವಿಗೆ ಕೇಳ ಅರಟಾಳ ಕಲ್ಮೇಶ್ ಮಾಸ್ತರ್, ಗಾಳಿಗೆ ಪಿಂಟು ಮಾಸ್ತರ್ ಹೊಡೆತ ಹೆಂಗದ ಅನ್ನೋದು.
ಹೌದು ಹೌದು.
ನೀವು ಎಷ್ಟು ಮಂದಿ ಶಿಶು ಮಕ್ಕಳಿದ್ರು ಕಲ್ಮೇಶ್ ಮಾಸ್ತರ್ದು.
ಹೌದಾ?
ನೀವು ಲೈನ್ ಹಚ್ಚಿ ಬರ್ರಿ ನನ್ನ ಸಂಗಟ ವಿಷಯ ಮಾತಾಡ್ಲಿಕ್ಕೆ.
ಎಲ್ಲರೂ ಒಮ್ಮೆ ಬರ್ರಿ, ಒಮ್ಮೆ.
ಬಿಟ್ಟು ಓಡಿ ಹೋದಂದ ಅಳಿಗೆ ಪಿಂಟು ಮಾಸ್ತರ್ ಅಂತ ಕರಿಬೇಡ, ನಿಮ್ಮ ಒಬ್ರಿಗೆ ಬಿಡಂಗಿಲ್ಲ ಮತ್ತೆ.
ಹೌದು ಹೌದು.
ವಿಷಯ ಹಂಗಲ್ಲಪ್ಪ, ಅದ್ರ ಮರ್ಮ ಬ್ಯಾರೆ ಅದ.
ಹೌದು.
ಬನ್ನಿ ಗಿಡಕ್ಕೆ ಯಾಕೆ ಸುತ್ತಿ ಮಹಾಳಿಂಗರಾಯನ ಪಂಚ ಕಲಸಕ್ಕೆ ಸುತ್ತದ ಅನ್ನೋದು ನಿನಗೆ ಬರಂಗಿಲ್ಲದು.
ಹೌದು ಹೌದು.
ಅದರ ಮರ್ಮ ಬ್ಯಾರೆ ಅದ, ಆ ಸಿದ್ಧಟಿಗೆ ವಿಷಯ ನಿನಗೆ ಗೊತ್ತಿಲ್ಲ.
ಹೌದು.
ಅದಕ್ಕೆ ಇರ್ಲಿ, ನೀ ಬರಾಟರ್ ಹೇಳಬೇಕಾಗಿತ್ತು ಕರೆ, ಕೋಡಿಗೆ ಕಿವಿಗೆ ಯಂತ್ರ ಬೇಕಾಗಿತ್ತು.
ಹೌದು.
ನೀ ಊಟಿಯಾಗ ನಿಂತು ಹೇಳ್ದಂಗೆ ಐತಿದು.
ಹೌದು.
ಗಳೂರಿಗೆ ಊರು ಸೀಮ್ಯಾಗ ಬಂದು ಮಾತಾಡಿದೆ ಅಂದ್ರೆ ಚಂದ ಅನಿಸ್ತಿತ್ತದು.
ಹೌದು.
ಊಟಿಯಾಗ ನಿಂತು ಕತಿ ಹೇಳ್ದಂಗೆ ಆಗ್ಯದಪ್ಪ, ನಿನ್ನ ಉತ್ತರ ಕರೆಕ್ಟ್ ಅಲ್ಲ.
ಹೌದು ಹೌದು.
ನೀ ಯಾರು ನನಗೊಂದು ಎರಡು ಮಾತು ಕೇಳಿದಿ ನೋಡು.
ಹೌದು.
ಅದು ಸಿದ್ಧಟಿ ವಿಷಯ ಹ್ಯಾಂಗ ಬಿಡಿಸ್ತ ಕೇಳು.
ಹೌದು.
ಜರ ಟೈಮ್ ಆಗ್ತದ, ಕ್ಷಮ ಮಾಡ್ಬೇಕ್ರಿ. ಮಾತಾಡೋದು ವಿಷಯ ಸಿದ್ಧಟಿಗೆ ಈಗ ಹತ್ಯದ. ಹಾ, ಶಾಂತಾರಿ ನೀವು.
ಹೌದು.
ಕೈಲಾಸದೊಳಗ ಐದನೇ ಅವತಾರ ಅಡಿಕೇಶ್ವರ ಅವತಾರದಾಗ ಅಂಶದ ಮುತ್ತೆ ಗುರುವಿನ ತಪ ಮಾಡ್ತಿದ್ದ, ಭಕ್ತಿ ಮಾಡ್ತಿದ್ದ.
ಹೌದಾ? ಹೌದು, ಗುರು ಸೇವಾ ಮಾಡುವಾಗ.
ಗುರು ಸೇವಾ ಮಾಡುವಾಗ ಸಾವಿರದೊಂದು ಹೂದಳಗಳನ್ನು ತಗೊಂಡು ಬಂದು ಗುರು ಸೇವಾ ಮಾಡೋ ಸಮಯದಾಗ ಒಂದಾನೊಂದು ಪ್ರಸಂಗದಾಗ ಹಿಂಗೆ ಬತ್ತು, ಹೂವಿನ ದುರುಡಿ ಒಳಗಿಂದ ಒಂದು ಹೂವ ತೆಳಗ ಬಿತ್ತು.
ಹೌದು. ಹೌದು.
ಅದರ ಮ್ಯಾಗ ಅಡಿಕೇಶ್ವರ ಅವತಾರದಾಗ ಕಾಲಿಟ್ಟ.
ಹೌದು.
ಕಾಲಿಟ್ಟ ಬಳಕ ಗುರು ಸೇವಕ ಹೊಂಟಿದ.
ಇದು ಪಾಪಿ ಪಾದ ಈ ಹೂವಿನ ಮ್ಯಾಗ ಕುತ್ತಲ ತಿಳಿ ಪಾದ ಕಡ್ಕೊಂಡ ಮಂಡಗಾಲ ಮೊಳಕಾಲ ಮ್ಯಾಗೆ ಹೋದ.
ಹೌದು ಹೌದು.
ಹೋಗಿ ಅಲ್ಲಿ ಗುರು ಸೇವಕ ಗುರು ಪರೀಕ್ಷೆ ಮಾಡತ್ತ ಅಡಿಕೇಶ್ವರ ಇನ್ನೂ ಒಂದು ಪುಷ್ಪ ಕಮ್ಮದನ,
ದಿನಾಲೂ ಸಾವಿರದೊಂದು ಪುಷ್ಪ ಏರಿಸ್ತೀವಿ,
ಇವತ್ತು ಒಂದು ಕಮ್ಮಿ ಆಗ ತಂದಿದೆ ಅಂದ ಬಳಿಕ ಇದು ಇದೇ ಒಂದು ಪುಷ್ಪ ತಿಳಿ ತಿಳಿ ತನ್ನ ಶಿರ ಕೊಟ್ಟ.
ಹೌದು.
ಖರೆ ಅಲ್ಲಿ ಸಾಮಾನ ಏನು ಐದ್ದದ ನೋಡು, ಎದರ್ಲಿ ಕಡ್ಕೊಂಡ ಅಂತೇಳಿ ಕೇಳ್ತಾರ ಅವರು.
ಹೌದು. ಹೌದು.
ಹಾ ನೋಡ್ರಿ, ಚಲೋ ಕೇಳಿದ್ರು ಅವರು.
ಹೌದು ಹೌದು, ಹರ್ಕತ್ತಿಲ್ಲ.
ಅಂಶದ ಮುತ್ಯ ಸಪ್ತ ಜನ್ಮಗಳಲ್ಲಿ ಗುರು ಸೇವೆ ಮಾಡ್ಯಾನ.
ಹೌದು.
ಋಷಿ ಆಡಿದ ಮಾತು ಹುಷಿ ಹೋಗಂಗಿಲ್ಲ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹೌದು.
ಅಡಿಕೇಶ್ವರ ಅವತಾರದಾಗ ಅಂಶದ ಮುತ್ಯ ಅಲ್ಲಿ ಅಂದಾನ, ಈ ಪಾಪಿ ಪಾದ ಹೂವಿನ ಮ್ಯಾಗ ಗುರುವಿನ ಪೂಜೆಗೆ ಏರ್ಸು ಹೂವಿನ ಮ್ಯಾಗ ಕುತ್ತಲ್ಲ, ಈ ಪಾದ ಎರಡು ಕಡಿಲಿ ಅಂತೇಳಿ ಅಂದಾನ.
ಏನತ್ತ?
ಅವಾಗ ತಕ್ಷಣದಾಗ ಪಾದ ಕಡ್ದ.
ಹೌದು.
ಅಲ್ಯಾ ಐದು ಯಾರು ಕೊಟ್ಟಿಲ್ಲ, ಅವ ತಗೊಂಡು ಇಲ್ಲ.
ಹೌದು.
ಏನು ಮಾತಾಡಿಲ್ಲ ಅದು ಸಿದ್ಧ ಆಗ್ಯದ ಅಲ್ಲಿ.
ಹೌದು.
ಹೊಳ್ಳಿ ಗುರು ಸೇವಕ ಹಂಗೆ ಮೊಳಕಾಲ ಮ್ಯಾಗ ಹೋಕೋತ್ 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 ಅಲ್ಲಿ ಗುರುವಿನ ಬಾರಿ ಹೋದ. ಇನ್ನೊಂದು ಪುಷ್ಪ ಎಲ್ಲಿ ಅದಂದ ಬಳಕ ಇದೇ ಪಾದ ಅಂತೇಳಿ ಹಿಂಗೆ ಏನು ಒಯ್ದಿಟ್ಟನು ಅದೇ ಕ್ಷಣದಾಗೆ ಅಲ್ಲಿ ಕಡ್ದ.
ಹೌದು.
ಯಾ ಆಯುಧ ತೊಗೊಂಡಿಲ್ಲ, ಯಾನು ಬಿಟ್ಟಿಲ್ಲ ಅಲ್ಲಿ.
ಹೌದು.
ಈಗ ನಿನಗೆ ಕೇಳ್ತಾನ, ನೀ ಹೇಳ್ದಂಗೆ ನಿಂದೆ ಮಾತೆ.
ಹೌದು.
ಉರಿಮಾರಿ ದೇವರ, ಉಗ್ರಗಣ ದೇವರ, ಗಾಂಜಿಕೋರ ದೇವರ, ಗಾರುಡ ವಿದ್ಯಾ ದೇವರ, ಬೀರಣ ಮುತ್ಯನ ಬಿರದದಲ್ರಿ.
ಹೌದು.
ಬೀರಣ ಮುತ್ಯ ಕೆಟ್ಟ ಹೊರೆ ಹಿಂಗ ಉಗ್ರ ಕಣ ತೆರೆದ್ರೆ ಸಾವಿರ ಹರದಾರಿ ಸುಡ್ತಿತ್ತ ಮಹಾತ್ಮರು ಹೇಳ್ತಾರ.
ಹೌದು.
ಅಲ್ಲಿ ಕಡ್ಡೆ ಒಯ್ದು ಬೆಂಕಿ ಯಾರು ಹಚ್ಚಿರೋದನ್ನ ಯಾರು ಹೇಳಿ? ಆ ಬೀರಣ ಮುತ್ಯ ಕಣ್ಣು ತೆರೆದ ಬಳಕ ಅಲ್ಲಿ ಉರಿ ಹತ್ತಿದಂದ್ರೆ ಕಡ್ಡೆ ಬೇವನಿಗೆ ಕೊಟ್ಟವ್ರು ಯಾರು ನಿನ್ನ ಕೇತ ನೀ ಯಾರು ಹೇಳವ ಅಲ್ಲಿ?
ಅಂತ ತಾಕತ್ ಅವನ ಬಲಿ ಅದ.
ಅಂಥದ್ದಾದಪ್ಪ, ಅವ್ರು ಏನು ಇಚ್ಛೆ ಮಾಡ್ತಾರ ಹಂಗೆ ಆಗುತ್ತದ ಅದು.
ಹೌದು.
ನೀ ಇನ್ನ ಇಟ್ಟರದಾಗೆ ಉಳ್ದಿದ್ದೀರ ಅಯ್ಯಪ್ಪ ಮಾಸ್ತರ್, ವಿಷಯ ನಿನಗೆ ಕೇಳಕ್ಕೆ ಬರಲ್ದು.
ಹೌದು.
ವಿಷಯ ಕೇಳೋದು ಅಳಿಗಾಡಿ ಬಿಡೋದು ಅದ್ರ ಒಳಗಿಂದು.
ಹೌದು.
ಹಂಗ ವಿಷಯ ಕೇಳೋದು ಕಲಿ.
ಹೌದು.
ನಿನಗೆ ಬರ್ಲಿಲ್ಲ ಅಂದ್ರೆ ನಿನ್ನ ಗುರುವಿಗೆ ಫೋನ್ ಹಚ್ಚಿರ ಕೇಳಿ ಹೇಳು.
ಹೌದು.
ಖರೆ ಈ ದಿನ ಅರ್ಬಟ ಮಾಡಿದಪ್ಪ, ಈ ವರ್ಷ ಪಿಂಟು ಮಾಸ್ತರ್ ಬಂದಂತೆ ಗಾಬರಿಗೆ ಬೀಳಬೇಡ, ನಿನಗೆ ನಾ ಏನು ಫೌಜ್ದಾರಿಕೆ ಮಾಡಂಗಿಲ್ಲ.
ಹೌದು ಹೌದು.
ಗಾಬರಿ ಬೀಳಬೇಡ, ಡೇರಿಂಗ್ ತಗೊಂಡು ಹಾಡು.
ಹೌದು.
ಅದಕ್ಕೆ ವಿಷಯ ಮಾತಾಡ್ಬೇಕು. ದೈವ ಹೌದು ಹೌದು ಹೌದು. ನಂಗೆ ಇನ್ನೂ ಒಂದು ಮಾತು ಕೇಳಿದಿ.
ಹೌದು ಹೌದು. ಹೌದಾ?
ಏನು ಕೇಳಿದಿ? ಮಾಯಾದ ಗುಡ್ಡದ ಮ್ಯಾಗ ಮೂರೂರು ಮುಗುಡಿ ಮ್ಯಾಗ ಹೋಗಿ ಹೊಳ್ಳಿ ನೋಡ್ಬೇಕಂದ್ರ ಗುರು ಶಿಷ್ಯರಲ್ಲಿ ವಿಶ್ವಾಸ ಇದ್ದಿತ್ತಲ್ಲ ಅಂತ ಕೇಳಿದಿ.
ಹೌದು.
ವಿಶ್ವಾಸ ಇತ್ತು. ಅಂಶದ ಮುತ್ಯಾಗ ಏನ ತಿಳ್ಕರದಾರ? ತ್ರಿಕಾಲ ಜ್ಞಾನಿ ತಿಳ್ಕರದಾರ.
ಹೌದಾ?
ನನ್ನ ಗುರು ನನ್ನ ಹಿಂದೆ ಬರ್ತಾನ ಅನ್ನೋದು ಅಂಶದ ಮುತ್ಯ ಗೊತ್ತಿತ್ತು.
ಹೌದು.
ಪಾಂಡವರ ಮನೆಯೊಳಗೆ ವಾರದ ಒಡೆಯಾಗಿ ದಿನ ಕಳೆದ ಅಂಶದ ಮುತ್ಯ.
ಹೌದು.
ಮುಂದೆ ಎಲ್ಲಿ ದ್ರೋಣಗಿರಿ ಪರ್ವತ, ಮಂದಲಗಿರಿ ಪರ್ವತ ತಿರುಗಾಡುವ ತಿರುಗಾಡುಗೊತ್ತು ಇಟ್ಟಂಗೆಲ್ಲ ಈಗಿಂದ ಮೊದಲ ತುರ್ಬ್ಯಾನ್ ಹಟ್ಟಿ ಸಾಮಾನ ಸರ್ವ ಸಾಹಿತ್ಯಗಳ ಇಟ್ಟು ಎತ್ತಿದಕ್ಕಾಗಿ ತುರ್ಬ್ಯಾನ್ ಹಟ್ಟಿ ಮುರಿದು ಇಟ್ಟಂಗೆಳ ನಾಮ ಬತ್ತು.
ಹೌದು. ಹೌದು.
ಮಾಯಾದ ಗುಡ್ಡದ ಮ್ಯಾಗ ಹೋಗಿ ಹೊಳ್ಳಿ ನೋಡುದು ಏನ ಕಾರಣ ಅಂದ್ರ ಕೈಲಾಸದಾಗ ಒಂದು ಮಾಯಾದ ಹೆಣ್ಣು ನಿರ್ಮಾಣ ಮಾಡಿ ಬಿಟ್ಟಳು ಪಾರ್ವತ ದೇವಿ.
ಹೌದು.
ಆದಿ ಬಾಳಕವತ್ಯಕಿನ ಹೆಸರ.
ಹೌದು.
ಗುರು ಸೇವೆ ಮಾಡುವಾಗ ಅಡ್ಡಗಟ್ಟಿಳು, ನಂದು ನಿಂದು ಲಗ್ನ ನಿನ್ನ ಮ್ಯಾಗ ಮನಸ್ಸಾಗ್ಯದಂದಿಳಕಿ.
ಹೌದು.
ಇದು ಗುರು ಸೇವೆ ಮಾಡೋ ಸಂದರ್ಭದ.
ಹೌದು.
ಗುರು ಸೇವಾಕ ಯಜ್ಞ ತರಬೇಡ, ಭೂಲೋಕದಾಗ ನಾಗರಾಯಗೌಡನ ಮನಿ ಒಳಗ ಪದ್ಮಾದೇವಿಯಾಗಿ ನೀವು ಹುಟ್ಟಿ ಬಾ, ನಿಂದು ನಂದು ಬೆಟ್ಟ ಐತಂದ್ರ ಅಲ್ಲಿ ಲಗ್ನ ಆಗತ್ತದಂದ.
ಹೌದು ಹೌದು.
ನನಗೆ ಗೊತ್ತಿಡಿದೆ ಅಂದ್ರೆ ಲಗ್ನ, ನನಗೆ ಗೊತ್ತು ಹಿಡಿಲಿಕ್ಕಂದ್ರೆ ನನ್ನ ಬೆತ್ತಿನ ಜೊತೆ ಲಗ್ನ ಅಂತ ಕೈಲಾಸದಾಗ ಮಾತು ಕೊಟ್ಟಿದ್ದ.
ಹೌದು.
ಆ ಮಾತಿನ ಪ್ರಕಾರ ಗುರುವಿಗೆ ಶಿವಪುರ ಹಟ್ಟಾಗಿ ಹಿಡಿಬೇಕಾಗಿತ್ತಲ್ಲಿ.
ಹೌದಾ?
ಯಾಕ ಅಮಸಿದ್ದ ಮತ್ತೆ ಹೋಗಿ ಸೇವಾ ಮಾಡೋದು ಪದ್ಮಾದೇವಿಗೆ ಗೊತ್ತು ಹಿಡಿಲಿ ಅಂತೇಳಿ ಮಾಡಿದ್ದವ.
ಹೌದು ಹೌದು.
ಅದಕ್ಕೆ ಅದು ಗುರುಮಠ ಆಗ್ಯದ.
ಹೌದು.
ಇದಕ್ಕೆ ಬಿಟ್ಟು ಮತ್ತೊಂದು ಏನಿಲ್ಲ, ಅವರಲ್ಲಿ ವಿಶ್ವಾಸ ಇಬ್ಬರಲ್ಲಿ ಇತ್ತಲ್ಲಿ.
ಹೌದು.
ಅದಕ್ಕೆ ಇರಲಿ, ವಿಷಯಗಳನ್ನ ನಡೆದಾದ ಅನುಭವ ವಿಷಯ ತಾವೆಲ್ಲರೂ ಕೂತು ಕೇಳಗತ್ತೀರಿ.
ಹೌದು.
ಶರಣರ ಲೀಲ ಎಟ್ಟು ಹೇಳಿದ್ರೆ ಕಮ್ಮದ.
ಹೌದು.
ಒಂದು ಆಗೋದು ಪೌಡರ್ ನಿಮ್ಗೆಲ್ಲರಿಗೂ ಗೊತ್ತದ.
ಹೌದು.
ಇಂಡಿ ತಾಲೂಕು ಸುಕ್ಷೇತ್ರ ಲಚ್ಚಾಣ ಗ್ರಾಮ.
ಹೌದು.